GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫಾರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಯಾವುದರಲ್ಲಿ ಕಡಿಮೆ ಇದ್ದಾರೆ ಇವರು?
ಎಲ್ಲಾ ವಿಷಯಗಳು.
ಯಾವ ಸಬ್ಜೆಕ್ಟ್ ನಲ್ಲಿ ಕಡಿಮೆ ಇದ್ದಾರೆ?
ಎಲ್ಲಾ ವಿಷಯಗಳಲ್ಲೂ ಸರ್, ಅದರಲ್ಲಿ ಹೆಚ್ಚಿನ ಅಂತಂದ್ರೆ ವಿಜ್ಞಾನ.
ಇದು ನೋಡಿ, ಪೂರಾ more than 50%, below 50% ಇದ್ರೆ ಬೋಧನಾ ಇದನ್ನ ಸ್ವಲ್ಪ ಚೆಕ್ ಮಾಡಿ.
ಗಣಿತ,
ಯಾಕಂದ್ರೆ ಇವರು ನೋಟ್ ಮೇಂಟೈನ್ ಮಾಡ್ತಾ ಇದ್ದಾರೆ, ಬೋಧನೆ ನೋಟ್ಸ್ ಏನ್ ಮೇಂಟೈನ್ ಮಾಡ್ತಾ ಇದಾರೆ, ಇಲ್ಲ ಏನ್ ಬೋಧನೆ ಮಾಡ್ತಾ ಇದ್ದಾರೆ, ಇದು ಸ್ವಲ್ಪ ಗಮನಿಸಬೇಕು.
ಪ್ರತಿಯೊಂದು.
ಯಾಕೆ ನಿಮ್ದು ಬಹಳ ಲೋಯೆಸ್ಟ್ ಇದೆ ಅಲ್ಲ, ಹಗರಿಬೊಮ್ಮನಹಳ್ಳಿ ಸಿಟಿ ಬೇರೆ.
ಇಲ್ಲ ನಾಗಪ್ಪರೇ, ಸರ್ ಹೇಳೋದು ಕೇಳಿ. ಈಗ ರೀಸನ್ಸು ಸಾವಿರ ಇದೆ, ಬಟ್ ಈಗ ಮಕ್ಕಳು ಹಂಗಂತೇಳಿ ನಾವು 18 ಮಕ್ಕಳು ಫೇಲ್ ಆಯಿತು ಅಂತಂದ್ರೆ 18 ಮಕ್ಕಳನ್ನ ನಾವು ಎಲ್ಲಿ ಕಳಿಸ್ತೀವಿ ಗೊತ್ತಾ? ಜಸ್ಟ್ ಲೈಕ್ ನಾನಾಗಲೇ ಹೇಳ್ದಲ್ಲ, ಆ್ಯಂಟಿ ಸೋಷಿಯಲ್ ಎಲಿಮೆಂಟ್ಸ್ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ.
ಹಂಗಾಗಿ ಬಿಡೋದು.
ಹಾಂ, ಬಿಡಬಾರ್ದು. ಎಲ್ಲ ಮಕ್ಕಳು ಪಾಸ್ ಆಗಬೇಕು ಮ್ಯಾಕ್ಸಿಮಮ್. ನಾನು ಹೇಳ್ದಲ್ಲ, 100 ಆಗಲ್ಲ, ಬಟ್ ಒಂದು ಸ್ವಲ್ಪ ಪ್ರಯತ್ನ ಮಾಡಬೇಕು.
ಇಲ್ಲ, ನನಗೆಲ್ಲ ಗೊತ್ತಿಲ್ಲ. ನೀವು 100ಕ್ಕೆ 100 ಪಾಸ್ ಮಾಡಬೇಕು. ನೋಡಿ, 40 ಜನ ವಿದ್ಯಾರ್ಥಿಗಳಿರೋದು, ಅದ್ರಾಗ 18 ಅಂದ್ರೆ 22 ಜನ ಮಾತ್ರ ನಿಮ್ಮ ಲೆಕ್ಕಕ್ಕಿರುವಂತದ್ದು, ಹೌದಾನೆ? ಮತ್ತೆ ಉಳಿದ 18 ನೀವು
ಈ ಒಂದು ಸಾಹಿತ್ಯವನ್ನ ಉದ್ಘಾಟನೆ ಮಾಡಿರ್ತಕ್ಕಂಥ ವೇದಿಕೆಯ ಮೇಲಿರ್ತಕ್ಕಂಥ ಮಾನ್ಯ ಶಾಸಕರಿಗೂ ಹಾಗೂ ಎಲ್ಲ ಗಣ್ಯರಿಗೂ ವಂದಿಸ್ತಾ, ಈಗ ಆ ಪುಸ್ತಕಗಳನ್ನ ಮಾನ್ಯ ಶಾಸಕರು ಮತ್ತೆ ವೇದಿಕೆಯ ಮೇಲಿರ್ತಕ್ಕಂಥ ಗಣ್ಯರು.
ಸೂಜಿ ಮಲ್ಲಿಗೆ, ಸರಸ್ವತಿ ದೇವಿಯ ಮಂಡೆ ಮ್ಯಾಲೆ ಗುಂಡು ಮಲ್ಲಿಗೆ. SSLC ಮಕ್ಕಳಿಗೆ ಓದಿ ಪಾಸಾಗುವ ಆಸೆ, SSLC ಮಕ್ಕಳಿಗೆ ಓದಿ ಪಾಸಾಗುವ ಆಸೆ, ಮಾರ್ಗದರ್ಶನವೇ ಕರ್ತವ್ಯ ಶಿಕ್ಷಕರಿಗೆ. ಸೋಜುಗದ, ಆಹಾ, ಸೋಜುಗದ ಸೂಜಿ ಮಲ್ಲಿಗೆ.
ನಿಮಗೆ ನಾನು ಅದನ್ನ ಹೇಳೋದಿಲ್ಲ. 100ಕ್ಕೆ 100 ಈ ಸಂಖ್ಯೆ ಎಲ್ಲ ಹೇಳ್ತೀವಿ. ಸ್ವಲ್ಪ ಕಷ್ಟದಲ್ಲಿರುವಂತ ವಿದ್ಯಾರ್ಥಿಗಳನ್ನ ಅವ್ರನ್ನೂ ಕೂಡ ಒಳ್ಳೆ ವಿದ್ಯಾರ್ಥಿ ಟ್ರಾಕಿಗೆ ಅವ್ರನ್ನ ಸೇರಿಸುವಂತ ಕೆಲಸ ತಮ್ಮ ಹೆಗಲ ಮೇಲೆ ಇದೆ. ಇವತ್ತು ಪ್ರೌಢಶಾಲೆ ಬ್ಯಾಸಿದ್ದೇರಿ 30 ಜನ ವಿದ್ಯಾರ್ಥಿ ಸ್ವಲ್ಪ ಹಿನ್ನಡೆ ಇದೆ.
ಅವರು SSLC pass ಆಗ್ಬೇಕಂದ್ರೆ ಕಷ್ಟ ಇದೆ. ಇವ್ರನ್ನ ಯಾವ ರೀತಿ ಟ್ರೈನ್ ಮಾಡ್ತೀರಿ ಗೊತ್ತಿಲ್ಲ ನಂಗೆ. ಅವ್ರನ್ನ ಸಂಪೂರ್ಣವಾಗಿ ಇನ್ನ 30 ಹುಡುಗರನ್ನು ಕೂಡ ಉತ್ತಮ ಸ್ಥಾನಕ್ಕೆ ಒಯ್ಯುವಂತ ಕೆಲಸ ಮಾಡಬೇಕು. ನಾವು ಈ ಲಿಸ್ಟ್ ನಲ್ಲಿ ಇರುವಂತಹ ಎಲ್ಲ ಮುಖ್ಯ ಗುರುಗಳು ಜೊತೆಗೆ ಸಹ ಶಿಕ್ಷಕರು ಒಬ್ಬರಿಂದ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಆ ಶಾಲೆಗೆ ಒಂದು ನಾವು ಜಿಲ್ಲಾಧಿಕಾರಿಗಳು ಮಾತನಾಡಿ ಉತ್ತಮ ಶಾಲೆಗಳನ್ನ ಒಂದು ಆಯ್ಕೆ ಮಾಡ್ಕೊಳ್ತೇವೆ ನಾವು. ಇದನ್ನು ಪೂರ್ಣ ರಿಸಲ್ಟ್ ಬಂದಾದ್ಮೇಲೆ ನಾವು ಏನಂತ ಹೇಳೋದಿಲ್ಲ. ಇದಕ್ಕೆ ಯಾರು ಭಾಜನರಾಗ್ತೀರಿ ಅನ್ನುವಂಥದ್ದು ನಿಮ್ಮ ಹೆಗಲ ಮೇಲಿದೆ. ನಾವು ಅದು ಇದು ಅಂತ ಹೇಳೋದಿಲ್ಲ. ಈಗ ಬ್ಯಾಸದ್ದೇರಿ 30 ಜನ ಹುಡುಗರನ್ನ ಹೆಂಗ?
ಸರ್, ಲಾಸ್ಟ್ ಇಯರ್ ನಮ್ದು 97% ಇದೆ ಸರ್. ಈ ಸಾರಿ.
SA1 ಫಲಿತಾಂಶವನ್ನು ನಾವು ವಿಶ್ಲೇಷಣೆ ಮಾಡಿಸಿದ್ವಿ ಕಂಪ್ಲೀಟ್ ಆಗಿ. 2800 ಮಕ್ಕಳು ಏನು ನಮ್ಮಲ್ಲಿರೋಂಥ ಎಲ್ಲ ಪ್ರೌಢಶಾಲೆಗಳಲ್ಲಿ ಎಕ್ಸಾಮಿನೇಷನ್ ಅನ್ನ ಬರೆಸಿ ಆ ಪರೀಕ್ಷೆಯನ್ನು ಮಾಡಿದ ಪ್ರಕಾರವಾಗಿ ನಮಗೆ 656 ಮಕ್ಕಳು NC ಮಕ್ಕಳು ಸಿಕ್ಕಿದೆ. 656 ಮಕ್ಕಳು not clear students ಅಂತ ಕರಿತೀವಿ. NC ಮಕ್ಕಳು ಅಂದ್ರೆ not clear students. ನಾವು ಈಗಾಗಲೇ ಬಹುತೇಕ 6ರಿಂದ 8 ಸಭೆಯನ್ನು ನಮ್ಮ ಮುಖ್ಯೋಪಾಧ್ಯಾಯರಿಗೆ ಮಾಡಿದ್ವಿ. ಮತ್ತೆ ಈಗಾಗಲೇ ನಮ್ಮ ಶಾಲೆಗಳಲ್ಲಿ ಎಲ್ಲಾ ಮಕ್ಕಳಿಗೂ ವಿಶೇಷವಾಗಿರ್ತಕ್ಕಂಥ ತರಬೇತಿಯನ್ನು ನಮ್ಮ ಮುಖ್ಯೋಪಾಧ್ಯಾಯರುಗಳು ಮಾಡ್ತಾ ಇದ್ದಾರೆ. ಅದು ಗ್ರೂಪ್ ಸ್ಟಡಿ ಮಾಡ್ತಾ ಇದ್ದಾರೆ. ಪ್ರತಿ ಸಾಯಂಕಾಲ 4:30ರಿಂದ 5:30ವರೆಗೂ ಕೂಡ ಪ್ರತಿದಿನನೂ ಪರೀಕ್ಷೆ ಇದನ್ನು ಮಾಡ್ತಾ ಇದ್ದಾರೆ. ಇವತ್ತು ಮಾನ್ಯ ನ್ಯಾಯಾಧೀಶರು ಕೂಡ ನೀವು ಒಂದು ಶಾಲೆಯಲ್ಲಿ ಕೇಳಿದಾಗ ಮಕ್ಕಳು ನಮಗೆ ಪ್ರತಿ 4:30ರಿಂದ 5:30ವರೆಗೂ ಇಟ್ಕೊಂಡಿರ್ತಾರೆ ಅಂತ. ಸೊ ಈ ತರ ಪ್ರತಿ ಶಾಲೆಯಲ್ಲೂ ಕೂಡ ಒಂದು ಸ್ಪೆಷಲ್ ಕ್ಲಾಸಸ್ ನಡೀತಾ ಇದೆ. ರಸಪ್ರಶ್ನೆ ಕಾರ್ಯಕ್ರಮಗಳನ್ನು ಮಾಡ್ತಾ ಇದೆ, ಗ್ರೂಪ್ ಸ್ಟಡಿ ಮಾಡ್ತಾ ಇದ್ದಾರೆ. ನಮ್ಮ ಹೆಡ್ ಮಾಸ್ಟರ್ ಮತ್ತು ಶಿಕ್ಷಕರು ಮನೆ ಮನೆಗೆ ಭೇಟಿಯನ್ನು ಕೊಡ್ತಾ ಇದ್ದಾರೆ. ಮತ್ತೆ ಕೆಲವು ಮಕ್ಕಳಿಗೆ ಕೆಲವು ದೂರವಾಣಿ ಕರೆಯನ್ನು ಮಾಡಿ ಬೆಳಿಗ್ಗೆ ಮಕ್ಕಳು ಓದ್ತಾ ಇರಲ್ಲ ಅಂತ ಹೇಳ್ಬಿಟ್ಟು ಅವ್ರ ಜೊತೆ ನಿರಂತರ ಸಂಪರ್ಕವನ್ನು ಮಾಡ್ಲಿಕ್ಕೆ ಹೇಳಿದ್ದು, ಅದು ಕೂಡ ನಮ್ಮ ಟೀಚರ್ಸ್ ಮಾಡ್ತಾ ಇದ್ದಾರೆ. ಸೊ ಇದನ್ನೆಲ್ಲ ಮಾಡಿ ಆದ್ಮೇಲೆ ನಮ್ಮ SSLC ಒಳಗಡೆ ಈ 656 ಮಕ್ಕಳು ಕೂಡ ಪಾಸ್ ಆಗಬೇಕು, ಇದನ್ನ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ನಾವು HM ಸಭೆ ಒಳಗಡೆ ಒಂದು ಚರ್ಚೆಯನ್ನು ಮಾಡಿದಾಗ ಒಂದು ಡಿಸಿಷನ್ ತಗೊಂಡು ಆ ಮಕ್ಕಳು ಯಾವುದೇ ಕಾರಣಕ್ಕೂ ಫೇಲ್ ಆಗಬಾರ್ದು, ಎಲ್ಲ ಮಕ್ಕಳು ಪಾಸ್ ಮಾಡಿ ಹಗರಿಬೊಮ್ಮನಹಳ್ಳಿ ತಾಲೂಕಿನಲ್ಲಿ ಎಲ್ಲ ಮಕ್ಕಳು ಪಾಸ್ ಆಗಬೇಕು ಅಂತ. ಯಾಕಂದ್ರೆ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಒಂದ್ಸರಿ SSLCಯಲ್ಲಿ ಮಕ್ಕಳು ಫೇಲ್ ಆದಂದ್ರೆ ಅವ್ನು ಗ್ಯಾರಂಟಿಯಾಗಿ ಚೈಲ್ಡ್ ಲೇಬರ್ ಆಗ್ಬಿಡ್ತಾನೆ ಅಂತ. ಇಲ್ಲ ಅಂತಂದ್ರೆ ಅವ್ನು ಯಾವುದೋ ಗ್ಯಾರೇಜಿಗೆ ಕಳಿಸ್ತೀವಿ, ಇಲ್ಲ ಅವ್ನು ಮದುವೆ ಮಾಡ್ಕೊಟ್ಬಿಡ್ತೀವಿ ಹುಡುಗಿಯರಾದ್ರೆ, ಅಥವಾ ಇನ್ಯಾವುದೋ ಕೆಲಸಕ್ಕೆ ಕಳಿಸ್ಬಿಡ್ತೀವಿ ಅಂತ. ಅದಕ್ಕೆ ಆದಷ್ಟು ಈ SSLC ಅನ್ನುವಂಥದ್ದು ಒಂದು ಮಹತ್ತರವಾದ ಘಟ್ಟ ಮಕ್ಕಳಲ್ಲಿ. ಹಾಗಾಗಿ ಪ್ರತಿ ಮಗುನೂ ಪಾಸ್ ಆಗಬೇಕು ಅಂತನ್ನಂಥ ಒಂದು ಕಾಳಜಿಯಿಂದ ನಮ್ಮೆಲ್ಲ ಮುಖ್ಯೋಪಾಧ್ಯಾಯರು, ಎಲ್ಲ ಶಿಕ್ಷಕರ ಸಂಘದವರು ಸಹ ಮತ್ತು ಟೀಚರ್ಸ್ಗಳೆಲ್ಲ ಸೇರಿ ಒಂದು ಪ್ರಯತ್ನವನ್ನು ಮಾಡಿದ್ವಿ. ಏನಂತ ಹೇಳಿದ್ರೆ, ಆ ಮಕ್ಕಳಿಗಷ್ಟೇ ಒಂದು ಪಾಸಿಂಗ್ ಪ್ಯಾಕೇಜ್ ತರ ಒಂದು ಪುಸ್ತಕ ತಂದ್ರೆ ಹೇಗಿರ್ತದೆ ಅನ್ನೋದು. ಸೊ ಅದನ್ನೆಲ್ಲ ಚರ್ಚೆ ಮಾಡಿ ಸುಮಾರು ನಾಲ್ಕೈದು, ಪ್ರತಿ ಸಬ್ಜೆಕ್ಟ್ಗೆ ನಾಲ್ಕು ನಾಲ್ಕು ಜನ ಸಬ್ಜೆಕ್ಟ್ ಎಕ್ಸ್ಪರ್ಟ್ಸ್ಗಳನ್ನ ಕರೆಸಿದ್ವಿ. ಕರೆಸಿ ಏನ್ ಮಾಡಿದ್ವಿ, ಪ್ರತಿ ಸಬ್ಜೆಕ್ಟ್ ಅನ್ನ ಅಲಾಕೇಟ್ ಮಾಡಿದ್ವಿ. ಇಂಥವ್ರು ಈ ಚಾಪ್ಟರ್ಸ್ಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನು ತೆಗಿಬೇಕು ಅಂತ ಹೇಳಿ ಸುಮಾರು ಮೂರರಿಂದ ನಾಲ್ಕು ಸಭೆಯನ್ನು ಅವ್ರ ಜೊತೆ ಮಾಡಿ ನಾವು ಒಂದು ಸಾಹಿತ್ಯವನ್ನ ರಚನೆ ಮಾಡಿಸಿದ್ವಿ. ಈ ಸಾಹಿತ್ಯವನ್ನ ರಚನೆ ಮಾಡಿ ಒಂದು ಪುಸ್ತಕವನ್ನ ನಾವು ಹೊರಗಡೆ ತರ್ತಾ ಇದ್ವಿ. ಬಹುತೇಕ ಹಗರಿಬೊಮ್ಮನಹಳ್ಳಿ ತಾಲೂಕಿನಲ್ಲಿ ಮೊದಲನೇ ಬಾರಿಗೆ ಒಂದು ಕಲಿಕಾ ಕಿರಣ ಅಂತ ಹೇಳ್ಬಿಟ್ಟು ಆರು ಸಬ್ಜೆಕ್ಟ್ ಇರೋಂತ ಈ ಒಂದು ಪುಸ್ತಕವನ್ನ ರೆಡಿ ಮಾಡಿಸಿದ್ವಿ. ಇದು ಇವತ್ತು ನಾವು ನಮ್ಮ ತಾಲೂಕಿನಲ್ಲಿ ಲೋಕಾರ್ಪಣೆ ಮಾಡ್ತಾ ಇದ್ದೀವಿ. ಇದ್ರ ಉದ್ದೇಶ ಏನಂತಂದ್ರೆ, ಈ 656 ಮಕ್ಕಳಿಗೆ ಈ ಪುಸ್ತಕವನ್ನ ನಾವು ಕೊಡ್ತೀವಿ. ಜನವರಿ 15ನೇ ತಾರೀಕು ಅಷ್ಟೊತ್ತಿಗೆ ನಮ್ಮ ಎಲ್ಲ ಸಿಲೆಬಸ್ ಕಂಪ್ಲೀಟ್ ಆಗ್ತದೆ. 16ನೇ ತಾರೀಕಿಂದ ಪ್ರತಿ ಫೇಲ್ ಆಗಂತ ಮಕ್ಕಳಿಗೆ ಈ ಪುಸ್ತಕವನ್ನ ಕೊಟ್ಟು ಇದನ್ನಷ್ಟೇ ಡ್ರಿಲ್ ಮಾಡ್ತಾ ಹೋಗ್ಬೇಕು. ಸೊ ಇದನ್ನ ಮಾಡೋದ್ರಿಂದ ಅಟ್ಲೀಸ್ಟ್ ಆ ಮಕ್ಕಳು ಪಾಸ್ ಆಗ್ತವೆ ಅಂತ, ಅಥವಾ ಪಾಸ್ ಆಗಂತ ಮಕ್ಕಳು ಇದ್ದಂದ್ರೆ ಇದನ್ನ ಓದೋದು.
7ರಲ್ಲಿ ನಮ್ಮ ಸರ್ಕಾರಿ ಪ್ರೌಢಶಾಲೆ ಬಸರಕೋಡು ಶಾಲೆ ಪ್ರಾರಂಭವಾಯಿತು. ಅಲ್ಲಿಂದ 37 ವಿದ್ಯಾರ್ಥಿಗಳಿಂದ ಪ್ರಾರಂಭವಾಗಿರುವಂತಹ ಶಾಲೆ ಪ್ರಸ್ತುತ 223 ವಿದ್ಯಾರ್ಥಿಗಳು ದಾಖಲಾಗಿದ್ದಾರೆ. ಅದು ನಮ್ಮ ಹೆಮ್ಮೆ ಅನ್ನುವಂಥದ್ದು. ಹಾಗೆ 2010ರಲ್ಲಿ ಪ್ರಥಮ ಬಾರಿಗೆ ನಮ್ಮ ಶಾಲೆಯ ಮಕ್ಕಳು 10ನೇ ತರಗತಿಗೆ ಪರೀಕ್ಷೆಗೆ ಪ್ರವೇಶವನ್ನು ಪಡೆದರು. 2010ರಿಂದ 2012ರವರೆಗೆ 10ನೇ ತರಗತಿಯ ವಾರ್ಷಿಕ ಫಲಿತಾಂಶದಲ್ಲಿ ಸತತವಾಗಿ 3 ವರ್ಷ 100% ಫಲಿತಾಂಶವನ್ನು ಪಡ್ಕೊಂಡಂತಹ ಶಾಲೆ ನಮ್ಮದು.
ಇರ್ತಕ್ಕಂಥ ಎಲ್ಲ ಗಣ್ಯರಿಗೆ ಎಲ್ಲ ಮುಖ್ಯ ಗುರುಗಳ ಪರವಾಗಿ ಅವರಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.
ಕೂಡ ಮಾಡಬೇಕು. ಜೊತೆಗೆ ಆ ಒಂದು ಗುಂಪುಗಳನ್ನ ಮಾಡಿ ಆ ವಿದ್ಯಾರ್ಥಿಗಳಿಗೆ ತಿಂಗಳಿಗೊಮ್ಮೆ ನೋಡು, ನೀನು ಹೋದ್ಸಲ ಟೆಸ್ಟ್ಗಳಲ್ಲಿ ಘಟಕ ಪರೀಕ್ಷೆಯಲ್ಲಿ 5 ಮಾರ್ಕ್ಸ್ ತಂದಿದ್ಯಾ, ಈಗ 10ಕ್ಕೆ ಬಂದಿದ್ಯಾ, 15 ಬಂದಿದ್ಯಾ, ನಾವೇನು ಎಷ್ಟು ಮಾರ್ಕ್ಸ್ ಅನ್ನು ಮಾಡ್ತೀವಿ ಇಬ್ಬರು.
ಫೇಲ್ ಆಗದೆ ನೋಡ್ಕೊಳ್ಳೋದು ನಿನ್ ಜವಾಬ್ದಾರಿ ಅಂತ ಹೇಳಿ ಮಕ್ಕಳು ಕೊಡ್ಬೇಕು.
ಅಲ್ಲಿ ಹೆಗ್ಗಡಲ್ಲಿ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಸರ್. ಹೂವಿನ ತೋಟಗಳು ಇರೋದ್ರಿಂದ ಆ ಬೆಳಗ್ಗೆ ಮುಂಜಾನೆ 5 ಗಂಟೆಗೆ ಕರ್ಕೊಂಡು ಹೋಗ್ಬಿಡ್ತಾರೆ ಸರ್.
ಅಲ್ಲಿ ಒಂದಲ್ಲಪ್ಪ, ಅವೆಲ್ಲ ಬಡತನ ಅವೆಲ್ಲ ಕಾಮನ್.
ಅದು ಒಂದು ಸಮಸ್ಯೆ ಇದೆ ಸರ್.
ಎಲ್ಲವುದರ ಮಧ್ಯದಲ್ಲಿ ನೀವು ರಿಸಲ್ಟ್ ಕೊಡಬೇಕು.
ಕೊಡ್ತಾರೆ ಸರ್. ಲಾಸ್ಟ್ ಟೈಮ್ ನಮ್ದು 100% ಆಗಿದೆ ಸರ್ ನಮ್ಮ ಶಾಲೆದು.
ಈ ಸಲ ಎಷ್ಟು ಕೊಡ್ತೀರಿ?
ಈ ಸಲ ಕೂಡ ನಾವು 100 ತರ ಪ್ರಯತ್ನ ಮಾಡ್ತೀವಿ ಸರ್.
ಒಂದ್ ರೀತಿ
ಮಕ್ಕಳು 8, 7ನೇ ತರಗತಿ ಇರೋ.
ಸಭೆ ಬಹುಶಃ ಎಲ್ಲರೂ ಕೂಡ ಪಾಲಕರ ಜೊತೆಗೆ ಮಾತಾಡ್ತಾರೆ. ಆದ್ರೆ ಅಟ್ಲೀಸ್ಟ್ ನಾವು SSLC ಅನ್ನುವಂಥದ್ರ ಒಂದು ಅದರ ಮಹತ್ವ, ಆಫ್ಟರ್ SSLC ಮಗು ಏನಾಗುತ್ತೆ, ಇವತ್ತು ನೀನು ಒಂದು ಒಳ್ಳೆ ಫಲಿತಾಂಶ ಬಂದ್ರೆ ಮತ್ತು ನಿಮ್ಮ ಸಂಬಂಧಿಕರಲ್ಲಿ ನೀವು ಅಕ್ಕ ತಂಗಿಯರ ಮಕ್ಕಳು, ಅಣ್ಣ ತಮ್ಮಂದಿರ ಮಕ್ಕಳು, ಈ ತರ ಇದ್ದಂಥ ಸಂದರ್ಭದಲ್ಲಿ ನಿನ್ನ ಮಗ ಒಂದು ಒಳ್ಳೆ ಫಲಿತಾಂಶವನ್ನ ಪಡೆದ.